ಅಕ್ಷಯ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್ ಪ್ರಸ್ತುತಪಡಿಸುತ್ತಿರುವ ಚಂದನ ನಗರದ ಉದ್ಘಾಟನಾ ಸಮಾರಂಭ ಹಾಗೂ ಶ್ರೀಗಳ ಗುರುವಂದನ ತುಲಾಭಾರ ಮತ್ತು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಸುಕ್ಷೇತ್ರ ಹರ್ಕುಡ್ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿದೆ.
ಅಂತ ಆ ಹುಡುಗರು ಬಾಜು ಕೊಡ್ಸ, ಮುಖ ಕಾಣಂಗಿಲ್ಲ. ಬಾಜು ಕೊಡ್ಸ ಪಟ್ನೆ. ನಡು ನಡು ಕೊಡ್ಸ, ಇಬ್ರು ನಡು. ಹಾ, ಇಬ್ರು ನಡು ಕೊಡ್ಸತ್ತು.
ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದಕ್ಕಿರುಗೋಣ ಗುರುವರ. ಎಂಟುನೂರ ಅರವತ್ತೊಂದನೇ ತುಲಾಭಾರ ಜರುಗಲಿದೆ.
ಎಂಟುನೂರ ಅರವತ್ತೊಂದನೇ ತುಲಾಭಾರವನ್ನು ಅಪ್ಪಾಜಿ ಮಾಡ್ತಾ ಇದ್ದಾರೆ.
ಆರಕೊಡದಲ ಈಶ್ವರ ಮಹಾರಾಜ್ ಕಿ ಜೈ.
ಆರ್ ಶೆಟ್ಟಿ ಕುಟುಂಬದವರು.
ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ.
ಬಂದಿರುವಂತ ಎಲ್ಲ ಸದ್ಭಕ್ತರು, ನಮ್ಮ ಶರಣು ಪಾಟೀಲ್ ಸರಡಿಗೆಯವರ ಬಂಧುಗಳು ಎಲ್ಲರೂ ಸೇರಿ ಅವರಿವರೆನ್ನದೇ ಗುರುವಿನ ಸ್ವಾಗತಕ್ಕೆ ಹೋಗ್ಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ.
ಏನಪ್ಪಾ ಅಂದ್ರೆ ನಾವು ಸೇಡಂ ತಾಲೂಕದಲ್ಲಿ ಮಾಡಿದ್ದೆವು. ಇಲ್ಲಿ ಎಲ್ಲರೂ ನಾವು ಒಂದು ಗುರುಗಳ ಒಂದೇನಪ್ಪ ಅಂದ್ರೆ ಉದ್ ಲೇಔಟ್ ಉದ್ಘಾಟನಾ ಸಮಾರಂಭ ಚಂದನಗರ ಹಾಗೂ ಶ್ರೀಗಳ ಗುರುವಂದನಾ ಕಾರ್ಯಕ್ರಮ ಮತ್ತು ಶ್ರೀಗಳ ತುಲುಭಾರವನ್ನು ಮಾಡಿದ್ದೇವೆ. ಹಾಗೂ ಒಂದು ಐದುನೂರು ಮುತ್ತೈದೆಯರು ಉಡಿ ತುಂಬುವ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ನಮಗೇನಪ್ಪ ಇದು ಸಾಮ ನಮ್ಮ ಲೇಔಟ್ ಜೊತೆ ನಮ್ಗೊಂದಪ್ಪ ಅಂದರೆ ಎಲ್ಲರ ಜೊತೆ ಚೆನ್ನಾಗಿ ಇದು ಮಾಡ್ಕೊಂಡು ಈ ಸೋಷಿಯಲ್ ವರ್ಕ್ ಮಾಡ್ಬೇಕಂತ ನಮ್ಗೆ ಇದು ಇತ್ತು. ಗುರುಗಳು ಭಾಳ ದಿವಸ ಆದ್ಮೇಲೆ ನಮ್ದೊಂದು ಖಾಯ ಇದು ಇತ್ತು, ಇಚ್ಛೆ ಇತ್ತು. ಗುರುಗಳು ಬಂದು ನಮ್ಮ ಇಚ್ಛೆನೂ ಇದಾಗ್ಬಿಡ್ತು.
ನಾವು ಒಳ್ಳೊಳ್ಳೆ ಗುಲ್ಬರ್ಗದಲ್ಲೂ ಪ್ಲಾಟ್ ಹಾಕ್ತಾ ಇದ್ದೆವು. ಡಿ ಡಿ ಸ್ಕೂಲ್ ಹತ್ರ ಏನಪ್ಪ ಅಕ್ಷಯ್ ರೋ ಹೌಸ್ ಅಂತ. ನೀವು ಏನಪ್ಪ ಅಲ್ಲಿ ಬಂದರೆ ನೀವು ಒಂಥರ ಫೀಲ್ ಹೆಂಗಾಗುತ್ತೆ ಅಂದ್ರೆ ಬೆಂಗಳೂರು, ಸಿಂಗಾಪುರ್ ಆ ಥರ ಫೀಲ್ ಆಗುತ್ತೆ. ಆ ಥರ ಲೇಔಟ್ ಮಾಡಿದ್ದೀವಿ ನಾವು ರೋ ಹೌಸ್ ಅಂತೇಳಿ. ಈಗ ಗುಲ್ಬರ್ಗ ಜೇವರ್ಗಿಯಲ್ಲಿ ಮಾಡಿದ್ದೀವಿ ಲೇಔಟ್ ನಾವು. ಮತ್ತು ಉದ್ನೂರು ರೋಡಲ್ಲಿ, ಕೋಟ್ನೂರು ರೋಡಲ್ಲಿ, ಅಕ್ಷಯ್ ನಗರ್ ಭಾಳಷ್ಟು ಲೇಔಟ್ಗಳನ್ನು ಮಾಡಿದ್ದೀವಿ ನಾವು. ಈಗ ನಮ್ಮ ಹತ್ರ ತೊಗೊಂಡವ್ರು ಏನಪ್ಪ ಅಂದ್ರೆ ಎಲ್ಲರೂ ಮನೆ ಕಟ್ಕೊಂಡು ಆರಾಮಾಗಿ ಚೆನ್ನಾಗಾರ. ಏನಪ್ಪ ಇನ್ನೂ ಏನಪ್ಪ ನಮ್ಮ ಲೇಔಟ್ ಏನಪ್ಪ ಅಂದ್ರೆ ಒಂದು ಒಂದು ಐದು ಲಕ್ಷ ತೊಗೊಂಡ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಬಾಳಿಕೆ ಬರ್ತವೆ. ನಾವು ಒಳ್ಳೆ ಜಾಗ ತೊಗೊಂಡು ಲೇಔಟ್ ಮಾಡ್ತೀವಿ. ಕಸ್ಟಮರ್ಗೂ ಚೆನ್ನಾಗಬೇಕು, ನಮಗೂ ಚೆನ್ನಾಗಬೇಕು, ಏನಪ್ಪ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಇದು ಮಾಡ್ತಿದ್ವು. ಹಾಗೆ ಈ ಸಮಾರಂಭಕ್ಕೆ ನಾನು ಅನ್ಕೊಂಡಿದ್ದಿಲ್ಲ, ನಾನು ಹೇಳಿದ್ದೆ ಎಷ್ಟು ಸ್ವಲ್ಪ ಜನ, ಆದರೆ ಏನಪ್ಪ ಒಂದು ಜಾತ್ರೆ ಥರ ಜನ ಬಂದು ಒಂಥರ ನಮ್ಗೆ ನಮಗೆ ಖುಷಿ ಆಯ್ತು. ಇಷ್ಟು ಖುಷಿ ಏನಪ್ಪ ಎಲ್ಲ ಎಲ್ಲರೂ ಗುರುಗಳು ಗುರುಗಳು ಬಂದಿಸಲಾಗಿ ನಮ್ಮ ಲೇಔಟ್ ಬಂದು ಖುಷಿಯಾಗ್ಬಿಟ್ಟು ಹರಿಸಿ ಹರಿಸಿ ಹೋಗ್ತಾ ಇದ್ರೆ ಅವರಿಗೆಲ್ಲ ತುಂಬ ಧನ್ಯವಾದಗಳು ಹೇಳ್ತೀನಿ. ಇಷ್ಟು ಜನ ಬರ್ತಾರೆ ನಾನೇ ಅನ್ಕೊಂಡಿದ್ದಿಲ್ಲ, ಅಷ್ಟಷ್ಟು ಜನ ಅಷ್ಟು ಜನ ಏನಪ್ಪ ಜನ ಸಾಗರನೇ ಬಂದು ಬಂದ್ಬಿಡ್ತು ಲೇಔಟ್ಗೆ.